ಕರ್ನಾಟಕದಲ್ಲಿ ಒಂದೇ ಒಂದು ಸರ್ಕಾರಿ ಶಾಲೆಗಳು ಕೂಡ ಮುಚ್ಚೋಗ್ಬಾರ್ದು ಅಂತ ಹೇಳಿ ನಾವು ಆಗ್ರಹಿಸ್ತಾ ಇದ್ದೀವಿ.
ಸರ್ಕಾರಿ ಶಾಲೆಗಳನ್ನ ಮುಚ್ಚಕ್ಕೆ ಹೊರಟಿದ್ದೇವೆ.
ಮುಚ್ಚಬಾರ್ದಂತ ಐವತ್ತು ಲಕ್ಷ ಸಹಾಯ ಮಾಡೀವ್ರಿ.
ಮಾಜಿ ಸಿಎಂ ಅವರು ಜೆ ಎಚ್ ಪಟೇಲ್ ಅವರು ಇದ್ದಿರ್ತಕ್ಕಂಥ ಶಾಲೆ ಶಾಲೆ ಓದಿರ್ತಕ್ಕಂಥ ಶಾಲೆ ಅದು. ಅಲ್ಲಿ ನೂರ ಎಪ್ಪತ್ ಮಕ್ಕಳು ಕಲಿತಾ ಇದ್ದಾರೆ ಆ ಶಾಲೆನಲ್ಲಿ. ಪ್ರತಿ ಕ್ಲಾಸ್ ರೂಮ್ ಸೋರುತ್ತೆ.
ಈ ಕೂಡಲೇ ಎಲ್ಲಾ ಸರ್ಕಾರಿ ಶಾಲೆಗಳಿಗೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಬೇಕು. ಮೇಡಮ್, ಇವತ್ತು ನಾವು A I D S All India Democratic Student Organisation ಐವತ್ತು ಲಕ್ಷ ಸಹಿಗಳನ್ನ ಸಂಗ್ರಹ ಮಾಡಿದ್ದೀವಿ ರಾಜ್ಯದ ಪ್ರತಿಯೊಂದು ಊರುಗಳಿಂದ. ಯಾಕೆ ಅಂತ ಹೇಳಿದ್ರೆ ಸರ್ಕಾರಿ ಶಾಲಾ ಕಾಲೇಜುಗಳು ಉಳಿಬೇಕು ಅಂತೇಳಿ. ಇವತ್ತು ನೀವು ಗಮನಿಸ್ತಾ ಇರ್ಬೋದು, ಆರು ತಿಂಗಳ ಹಿಂದೆ ಸರ್ಕಾರ ಇವತ್ತೊಂದು ಆರು ಸಾವಿರದ ಇನ್ನೂರು ಶಾಲೆಗಳನ್ನ ಹಬ್ ಆ್ಯಂಡ್ ಸ್ಪೋಕ್ ಅನ್ನೋ ಹೆಸರಲ್ಲಿ ಇವತ್ತು ಮರ್ಜ್ ಮಾಡ್ತೀವಿ, ಕ್ಲೋಸ್ ಮಾಡ್ತೀವಿ ಅಂತ ಹೊರಟರು. ನಮ್ಮ ವಿದ್ಯಾರ್ಥಿ ಸಂಘಟನೆಯಿಂದ ಕರ್ನಾಟಕದಲ್ಲಿ ಒಂದೇ ಒಂದು ಸರ್ಕಾರಿ ಶಾಲೆಗಳು ಕೂಡ ಮುಚ್ಚೋಗ್ಬಾರ್ದು ಅಂತೇಳಿ ಹೋರಾಟ ಸ್ಟಾರ್ಟ್ ಮಾಡಿದ್ವಿ ಸ್ನೇಹಿತರೆ. ಇವತ್ತು ನಮ್ಮ ಕರ್ನಾಟಕದಲ್ಲಿ ಸರ್ಕಾರಿ ಶಾಲೆಗಳ ಪರಿಸ್ಥಿತಿ ಬಹಳ ಅಧೋಗತಿಯಲ್ಲಿದೆ. ಇವತ್ತು ಮೊನ್ನೆ ಶಿಕ್ಷಣ ಸಚಿವರ ಒಪ್ಕೊಂಡಂಗೆ ಅರವತ್ತೆರಡು ಸಾವಿರ ಶಾ ಶಿಕ್ಷಕರ ಕೊರತೆ ಇದೆ. ಇಪ್ಪತ್ತೊಂದು ಸಾವಿರ ಶಾಲೆಗಳಿಗೆ ಹೊಸ ಕೊಠಡಿಗಳು ಬೇಕಾಗಿದೆ. ಹದಿಮೂರು ಸಾವಿರ ಶಾಲೆಗಳಿಗೆ ಶೌಚಾಲಯಗಳಿಲ್ಲ. ಇವತ್ತು ಎಷ್ಟೇ ಕೊಠಡಿಗಳಿಲ್ದೇನೆ ಇವತ್ತು ಹೊರಗಡೆ ಪಾಠ ಮಾಡ್ತಾ ಇದ್ದಾರೆ ಶಿಕ್ಷಕರು. ಏಳು ಸಾವಿರ ಸ್ಕೂಲ್ಗಳಲ್ಲಿ ಒಬ್ಬರೇ ಒಬ್ರು ಟೀಚರ್ ಇವತ್ತು ಪಾಠ ಮಾಡ್ತಾ ಇರೋದು. ಹಾಗಾಗಿ ಸರ್ಕಾರಿ ಶಾಲೆಗಳನ್ನ ಉಳಿಸ್ಬೇಕು, ಬೆಳೆಸ್ಬೇಕು ಇವತ್ತು ಅಂತ ಹೇಳಿ ಎ I D S ವಿದ್ಯಾರ್ಥಿ ಸಂಘಟನೆಯಿಂದ ಸಾವಿರಾರು ಜನ ವಿದ್ಯಾರ್ಥಿಗಳು ಇವತ್ತು ಫ್ರೀಡಂ ಪಾರ್ಕಲ್ಲಿ ಹೋರಾಟ ಮಾಡ್ತಾ ಇದೀವಿ ಮೇಡಮ್. ಮೇಡಮ್, ಬೀದರಿಂದ ಹಿಡಿದು ಚಾಮರಾಜನಗರದವರೆಗೆ, ಮಂಗಳೂರಿಂದ ಹಿಡಿದು ಇವತ್ತು ಬಳ್ಳಾರಿವರೆಗೂ, ಉತ್ತರ ಕನ್ನಡ ಆಗಿರ್ಬೋದು, ರಾಜ್ಯದ ಪ್ರತಿಯೊಂದು ಜಿಲ್ಲೆಗಳಿಂದ ಇವತ್ತು ವಿದ್ಯಾರ್ಥಿಗಳು ಬಂದಿದ್ದಾರೆ. ಈ ಮೂಲಕ ನಾವು ರಾಜ್ಯ ಸರ್ಕಾರಕ್ಕೆ, ಮುಖ್ಯಮಂತ್ರಿ ಅವರಿಗೆ ನಾವು ಇವತ್ತು ಐವತ್ತು ಲಕ್ಷ ಸಹಿಗಳನ್ನ ಇವತ್ತು ನಾವು ಸಬ್ಮಿಟ್ ಮಾಡ್ತಾ ಇದ್ದೀವಿ. ಕರ್ನಾಟಕದಲ್ಲಿ ಒಂದೇ ಒಂದು ಸರ್ಕಾರಿ ಶಾಲೆಗಳು ಕೂಡ ಮುಚ್ಚೋಗ್ಬಾರ್ದು ಅಂತ ಹೇಳಿ ನಾವು ಆಗ್ರಹಿಸ್ತಾ ಇದ್ದೀವಿ. ಇವತ್ತು ಬಡವ್ರ ಮಕ್ಕಳಾಗಿರ್ಬೋದು, ರೈತರ ಮಕ್ಕಳಾಗಿರ್ಬೋದು, ಕಾರ್ಮಿಕರ ಮಕ್ಕಳು ಓದಬೇಕು ಅಂತ ಹೇಳಿದ್ರೆ ಇವತ್ತು ಗೌರ್ಮೆಂಟ್ ಸ್ಕೂಲು ಕಾಲೇಜ್ಗಳು ಉಳಿಬೇಕು. ಇವತ್ತು ನಿಮಗೆಲ್ಲ ಗೊತ್ತಿರ್ಬೋದು, ಎಲ್ಲ ಸರ್ಕಾರಗಳು ಕೂಡ ಇವತ್ತು ಇದೇ ಸರ್ಕಾರ ಕೂಡ ನಾನೂರ ಎಪ್ಪತ್ತೈದು ಖಾಸಗಿ ಶಾಲೆಗಳಿಗೆ ಇವತ್ತು ಅನುಮತಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಕಳೆದ ಮೂರು ವರ್ಷಗಳಲ್ಲಿ, ಆರು ವರ್ಷಗಳಲ್ಲಿ ಮೂರುವರೆ ಸಾವಿರ ಖಾಸಗಿ ಶಾಲೆಗಳಿಗೆ ಇವತ್ತು ಅನುಮತಿ ಕೊಟ್ಟಿದ್ದಾರೆ. ಅಂದ್ರೆ ಸರ್ಕಾರಿ ಶಾಲೆಗಳನ್ನ ಸಾಯಿಸ್ಬೇಕು ಅನ್ನೋದೇ ಇವರ ಹುನ್ನಾರ ಆಗಿದೆ. ಇವತ್ತು ಯಾರು ಕೂಡ ಐವತ್ತು ಸಾವಿರ, ಒಂದು ಲಕ್ಷ, ಎರಡು ಲಕ್ಷ ಕಟ್ಟಿ ಕೂಲಿ ಮಾಡೋರು ಬಡವರು ಇವತ್ತು ಮಕ್ಕಳನ್ನ ಕಾನ್ವೆಂಟಿಗೆ ಕಳ್ಸಕ್ಕಾಗಲ್ಲ. ಆ ಹಿನ್ನೆಲೆಯಲ್ಲಿ ಈ ಕೂಡಲೇ ರಾಜ್ಯ ಸರ್ಕಾರ ಸರ್ಕಾರಿ ಶಾಲಾ ಕಾಲೇಜುಗಳನ್ನ ಉಳಿಸಿ ಬೆಳೆಸೋದಕ್ಕೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಎ I D S ರಾಜ್ಯ ಸಮಿತಿ ಆಗ್ರಹಿಸುತ್ತೆ ಮೇಡಮ್. ಕಳೆದ ಇಪ್ಪತ್ತೈದು ಇಪ್ಪತ್ತೈದು ವರ್ಷಗಳಿಂದ ಎಲ್ಲ ಸರ್ಕಾರಗಳ ನಿರ್ಲಕ್ಷ್ಯ ಇದರಲ್ಲಿ ಎದ್ದು ಕಾಣ್ತಾ ಇದೆ. ಯಾಕೆಂದ್ರೆ ಎಲ್ಲ ಎಂ ಪಿಗಳು, ಎಂ ಎಲ್ ಎಗಳು ತಮ್ಮ ತಮ್ಮ ಶಿಕ್ಷಣ ಸಂಸ್ಥೆಗಳನ್ನ ಓಪನ್ ಮಾಡಿಕೊಂಡು ಅಲ್ಲಿ ಸ್ಟೂಡೆಂಟ್ಸ್ ಬಂದು ಅಡ್ಮಿಷನ್ ಆಗಲಿ ಅಂತೇಳಿ ಅವ್ರು ಮಾಡ್ತಾ ಇರೋದ್ರಿಂದಲೇ ಇವತ್ತು ಸರ್ಕಾರಿ ಶಾಲೆಗಳು ಸಾಯ್ತಾ ಇರೋದು. ಹಾಗಾಗಿ ಇವತ್ತು ಸರ್ಕಾರಿ ಶಾಲೆಗಳ ಸಂಪೂರ್ಣ ಜವಾಬ್ದಾರಿಯನ್ನ ಸರ್ಕಾರ ವಹಿಸ್ಕೋಬೇಕು ಅಂತೇಳಿ ಎ I D S ವಿದ್ಯಾರ್ಥಿ ಸಂಘಟನೆ ಆಗ್ರಹಿಸುತ್ತೆ ಸರ್.
Da ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಡಿಮ್ಯಾಂಡ್ಸು ಈ ಕೂಡಲೇ ಎಲ್ಲ ಸರ್ಕಾರಿ ಶಾಲೆಗಳಿಗೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಬೇಕು. ಅಂದ್ರೆ ನೀವೇ ಯೋಚನೆ ಮಾಡಿ ಸ್ನೇಹಿತರೆ, ಮೊನ್ನೆ ಮಳೆ ಬಂದಾಗ ಸಕಲೇಶ್ಪುರದಲ್ಲಿ ಒಂದು ಶಾಲೆ ಬಿದ್ದೋಗಿದೆ. ಅವತ್ತೇನಾದ್ರು ಮಕ್ಕಳಲ್ಲಿದ್ರೆ ಮಕ್ಕಳು ಸಾವನ್ನಪ್ತಾ ಇದ್ರು. ಇವತ್ತು ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಒಳ್ಳೆ ಬಿಲ್ಡಿಂಗ್ಗಳನ್ನ ತರಬೇಕು. ಅರವತ್ತೆರಡು ಸಾವಿರ ಶಿಕ್ಷಕರನ್ನ ಇವತ್ತು ನೇಮಕ ಮಾಡ್ಕೋಬೇಕು. ಇವತ್ತು ಶಾಲೆಗಳಿಗೆ ಮಕ್ಕಳು ಬರಲ್ಲ ಅಂತೇಳಿ ಹಸಿ ಸುಳ್ಳು ಹೇಳ್ತಾರೆ. ರೂರಲ್ ಪ್ರದೇಶಕ್ಕೆ ಹೋದ್ರೆ ಒಂದೊಂದು ಶಾಲೆಯಲ್ಲಿ ಐನೂರು ಏಳ್ನೂರು ಮಕ್ಕಳಿದ್ದಾರೆ. ಹಾಗಾಗಿ ಎಲ್ಲ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಬೇಕು. ಹಾಗೇನೆ ಶಿಕ್ಷಣದ ಗುಣಮಟ್ಟವನ್ನ ಇವತ್ತು ಇಂಪ್ರೂವ್ ಮಾಡಬೇಕು. ಪಾಸು ಫೈಲ್ ಸಿಸ್ಟಮ್ನು ಕೂಡ ಇಂಟ್ರಡ್ಯೂಸ್ ಮಾಡಬೇಕು ಅಂತೇಳಿ A I D S ವಿದ್ಯಾರ್ಥಿ ಸಂಘಟನೆ ಆಗ್ರಹಿಸುತ್ತೆ.
ನಮ್ಮ ಹೆಸರು ದೇವೇಂದ್ರಮ್ಮ, ಯಾದಗಿರಿ ಜಿಲ್ಲೆ ಯರಗೋಳ ಗ್ರಾಮ. ನಾನು ಟೆಂತ್ ಹತ್ತನೇ ತರಗತಿಯಲ್ಲಿ ಓದ್ತಿದ್ದೇನೆ. A D S A D S ಅಂದರೆ ಈ ಮಕ್ಕಳ ಬಗ್ಗೆ ಇರೋದು, ಮಕ್ಕಳ ಶಾಲೆಗಳ ಬಗ್ಗೆ. ಶಾಲೆ ಯಾಕೆ ಉಳಿಸ್ಬೇಕು ಅಂದ್ರೆ ಸರ್ಕಾರಿ ಶಾಲೆಗಳು ಬೇಕಾದ ನಮಗೆ. ಬಡ ಮಕ್ ಬಡ ಜನರು ಎಲ್ಲಿ ಹೋಗ್ಬೇಕು? ಬಡ ಜ ಬಡ ತಂದೆ ತಾಯಿಗಳೆಲ್ಲ ಹೊಲಕ್ಕೆ ಹೋಗಿ ಅಲ್ಲಿ ದುಡ್ಡು ಬಂದ ಮಕ್ಕಳಿಗೆ ಮಕ್ಕಳಿಗೆ ಓದ್ಸಕ್ಕೆ ಟ್ರೈ ಮಾಡ್ತಾರೆ. ಆದ್ರೆ ಇಲ್ಲಿ ಸರ್ಕಾರ ಎಲ್ಲ ಸರ್ಕಾರಿ ಶಾಲೆಗಳನ್ನ ಮುಚ್ಚಕ್ ಹೊರಟಿದ್ದಾವೆ. ಅಂತ ಸರ್ಕಾರಿ ಶಾಲೆಗಳನ್ನ ಸರ್ಕಾರ ಯಾವುದೇ ಕಾರಣಕ್ಕೂ ಮುಚ್ಚಬಾರ್ದು. ಯಾಕೆ ಅಂತಂದ್ರೆ ಬಡ ಮಕ್ಕಳು ಆ ದುಡ್ಡು ಕೊಟ್ಟಂತೂ ಶಾಲೆ ಸರ್ಕಾರ ಗೌರ್ಮೆಂಟ್ ಶಾಲೆಗಂತೂ ಓದಕ್ಕಾಗಲ್ಲ. ಅದಕ್ಕೆ ಸರ್ಕಾರಿ ಶಾಲೆಗಳು ಬಡ ಮಕ್ಕಳಿಗೆ ತುಂಬಾ ಪ್ರಾಮುಖ್ಯತೆ ಅಂದ್ರೆ ಕೊಡುತ್ತದೆ. ಬಡ ಮಕ್ ಬಡ ಜನಗಳಿಗೆ ಜಾಸ್ತಿ ಅಂದ್ರೆ ಜಾಸ್ತಿ ಇದು ಸರ್ಕಾರಿ ಶಾಲೆ ಒಂದು ಹಂತ ಇದ್ದಂಗೆ, ಬುನಾದಿ ಹಂತ ಇದ್ದಂಗೆ. ಈ ಸರ್ಕಾರಿ ಶಾಲೆ ಸರ್ಕಾರ ಸರ್ಕಾರ ಏನಾದ್ರು ಮುಚ್ಚಕ್ ಹೊರಟ್ರೆ ಎಲ್ಲಾ ಬ ಎಲ್ಲ ಮಕ್ಕಳ ಬದುಕು ನಾಶವಾಗುತ್ತೆ. ಅದ್ ಆ ಕಾರಣಕ್ಕಾಗಿ ಯಾ ಯಾವುದೇ ಸರ್ಕಾರ ಆಗ್ಲಿ, ಎಂಥದ್ದೇ ಆಗ್ಲಿ, ಸರ್ಕಾರಿ ಶಾಲೆಗಳನ್ನ ಮಾತ್ರ ಮುಚ್ಚ ಮುಚ್ಚೋದಕ್ಕೆ ಹೋಗ್ಬಾರ್ದು.
ನಿಮಗೆ ಈಗ ಸ್ಕೂಲಲ್ಲಿ ಏನೆಲ್ಲ ಫೆಸಿಲಿಟಿ ಸಿಗ್ತಾ ಇದೆ?
ಆ ನಮ್ ಶಾಲೆಯಲ್ಲಿ ಶೌಚಾಲಯ ಅಂತೂ ಇದೆ, ಅಂದ್ರೆ ನೀರಿಲ್ಲ ಅದ್ರಲ್ಲಿ. ಆ ಸರ್ಕಾರಿ ಶಾಲೆ ಇನ್ನೂ ಸ್ವಲ್ಪ ಹತ್ರ ಬೀಳೋದ್ರಾಗ ಅದ್ರ ಒಂದ್ ಎಂಟರಾಗಷ್ಟೇ ಅದು ಬೀಳ್ತಾ ಇದೆ. ಅದನ್ನ ಅದನ್ನ ಸರ್ಕಾರ ಇನ್ನೂವರೆಗೆ ಅದು ದುರಸ್ತಿ ಮಾಡಲಿ. ಎಷ್ಟೋ ಕಾಲದಿಂದ ಅಲ್ಲೇ ಇಂದ ಇದೆ, ಅಷ್ಟೇ ಇದ ಬೆಂಚ್ ಕೂಡ ಇಲ್ಲ ಅಷ್ಟು ಸರಿಯಾಗಿ. ಈ ಶಾಲೆ ಶಿಕ್ಷಕರು ಗೌರ್ಮೆಂಟ್ ಇಲ್ಲ, ಯಾರು ಅಲ್ಲಿಂದ ಬರ್ತಾರೆ, ಪಾಠ ಹೇಳ್ತಾರೆ, ಹೋಗ್ತಾರೆ. ಆದ್ರೆ ನಮ್ಗೆ ಯಾರಿಗೂ ಒಂಥರ ಇದು ಗೊತ್ತಾಯ್ತಾ ಅದು ಗೊತ್ತಾಯ್ತಾ ಅಂತ ಯಾರು ಕೇಳೋರಿಲ್ಲ. ಒಬ್ರು ಸರ್ ಇದ್ದಾರೆ, ಅವ್ರೊಬ್ರೇ ಎಲ್ಲ ನೋಡ್ಕೋತಾರೆ. ಈ ಸರ್ ಆ ತರ ಹೇಳ್ಸ್ಯಾರ, ಈ ತರ ಹೇಳ್ಸ್ಯಾರ. ಆದ್ರೆ ಟೀಚರ್ ಅವ್ರ ಕರ್ತವ್ಯ ಏನಾದ್ರು ಮಾಡ್ತಾರೆ, ಹೋಗ್ತಾರೆ. ಯಾವ ಟೀಚರ್ ಏನು ಕೇಳೋದಿಲ್ಲ ಶಾಲೆಯಲ್ಲಿ.
ಸ್ಕೂಲಲ್ಲಿ ಎಷ್ಟು ಮಕ್ಕಳಿದ್ದಾರೆ?
ಆ ತೊಂಬತ್ ಜನ ಇದ್ದೀವಿ.
ಯಾವ ಸ್ಕೂಲ್?
ಸರ್ಕಾರಿ ಪ್ರೌಢಶಾಲೆ ಯರಗೋಳು, ಅಲ್ಲಿ ಟೆಂತ್ ಕ್ಲಾಸ್ ತೊಂಬತ್ ಜನ ಇದ್ದೀವಿ.
ಸರ್ಕಾರಿ ಶಾಲೆ ಬಗ್ಗೆ, ಸರ್ಕಾರಿ ಶಾಲೆ ಯಾಕೆ ಮುಚ್ಚುತ್ತಾ ಇದೆ ಅಂದ್ರೆ ಸರ್ಕಾರದ ಸರ್ಕಾರದವ್ರು ಏನ್ ಅನ್ಕತ್ತಾರ, ಮಕ್ಕಳದವ್ರು ಬರಕತ್ತಿಲ್ಲ, ಯಾಕೆ ಬರಕತ್ತಿಲ್ಲ ಅಂದ್ರೆ ನಾವ್ ಹೇಳ್ತೀವಿ, ನಾ ಅವ್ರು ಯಾಕೆ ಬರಕತ್ತಿಲ್ಲ ಅಂದ್ರೆ ನೀವೇ ಸ್ವಲ್ಪ ಫೆಸಿಲಿಟಿ ಇಟ್ಟಿಲ್ಲ. ಏನೇನಂದ್ರೆ ಶೌಚಾಲಯ, ಆಟದ ಏನ್ ತುಂಬಾ ಫೆಸಿಲಿಟಿ ಅವ್, ಏನ್ ಇಟ್ಟಿಲ್ಲ ನೀವು, ಯಾಕೆ ಇಟ್ಟಿಲ್ಲ ಅಂತ ನಾವು ಪ್ರಶ್ನೆ ಕೇಳಿದಾಗ ಅವ್ರು ಏನ್ ಉತ್ತರ ಹೇಳಿಲ್ಲ. ಅವ್ರಿಗೆ ಅವ್ರೇನ್ ಹೇಳ್ತಾರ, ನಾವು ಮುಚ್ಚುತ್ತೀವಿ ನೋಡ್ರಿ, ನಾವು ಮುಚ್ಚುತ್ತೀವಿ ನೋಡ್ರಿ ಅಂತ ಹೇಳ್ತಾರೆ. ನಾವು ಈಗ ಮುಚ್ಚಬಾರ್ದಂತ ಐವತ್ತು ಲಕ್ಷ ಸಹಿ ಮಾಡೀವ್ರಿ. ಐವತ್ತು ಲಕ್ಷ ಈಗ ಮುಚ್ಚಿದ್ರೆ ಸಾಲಿ ಎಷ್ಟು ದೊಡ್ಡದು, ಐವತ್ತು ಲಕ್ಷ ಬಂದು ಕೇಸಿ ಸ್ಟ್ರೈಕ್ ಮಾಡ್ತೀವಿ ಇಲ್ಲೇ ಫ್ರೀಡಮ್ ಪಾರ್ಕ್ನಲ್ಲಿ. ಮುಚ್ಚಬಾರ್ದಂತ ಚಲೋ ಫೆಸಿಲಿಟಿ ಇರಬೇಕು. ನಂದು ನಂದು ಇದು ನನ್ನ ಕಲ್ಪನೆ ಅಂದರೆ ಸರ್ಕಾರಿ ಶಾಲೆ ಮುಚ್ಚಬಾರ್ದು, ಚಲೋ ಮೂಲ ಮೂಲ ಫೆಸಿಲಿಟಿ ಇರಬೇಕು. ಇಷ್ಟೇ ನೋಡ್ರಿ ನನ್ನ ಕಲ್ಪನೆ. ಬೇರೆ ಬೇರೆ ಹಳ್ಳಿಗಳಲ್ಲಿ, ಊರುಗಳಲ್ಲಿ, ಬ್ಯಾ ದೇಶಗಳಲ್ಲಿ ಯಾವ ಒಂದೂ ಸರ್ಕಾರಿ ಶಾಲೆ ಮುಚ್ಚಬಾರ್ದು ನಂದಿದೆ ನೋಡ್ರಿ. Station Bazaar school, station Bazaar school, Yadgir.
ಎಲ್ಲಿ? ನಿಮ್ಮ ನಿಮ್ಮ ಸ್ಕೂಲಲ್ಲಿ ಎಷ್ಟು ಮಕ್ಕಳಿದ್ದಾರೆ? ಏನು ಸಮಸ್ಯೆ ಫೇಸ್ ಮಾಡ್ತೀವಿ?
ನಮ್ಮ ಸ್ಕೂಲಲ್ಲಿ ಒಂದು ಮುನ್ನೂರು ಜನ ಇದ್ದೀವಿ ರೀ. ಗಂಡು ಮಕ್ಕಳಿಗೆ ಶೌಚಾಲಯ ಏನಿಲ್ಲ ರೀ. ಹೆಣ್ಮಕ್ಳಿಗೆ ಸ ಅವ್ರಿ ಅಂದರೆ ಊಟದ ಸ್ವಲ್ಪ ಇಲ್ಲ ರೀ.
ಗಂಡು ಮಕ್ಕಳಿಗೆ ಶೌಚಾಲಯ ಇಲ್ವಾ?
ಊಟ ಸ್ವಲ್ಪ ಸ್ವಲ್ಪ ಅಕ್ಕಿ ಪೂರಾ ಇದು ಇರ್ತದ್ರಿ, ಸಾಂಬಾರು ಪೂರಾ ನೀರು ನೀರು ಇರ್ತದ್ರಿ, ತರಕಾರಿ ಸ್ವಲ್ಪ ಕುದ್ದಿರಲ್ರಿ. ಇಷ್ಟೇ ನೋಡ್ರಿ. ನಾ ಈಗ ಟೀಚರ್ ಬ್ರೆಂಚ್ ಶಾಲೆ ಫೆಸಿಲಿಟಿ, ಅಂಕಣಗಳು ತುಂಬ ನೀರು ತುಂಬ್ಯಾದ್ರಿ, ಪೂರಾ ಕಿಚಡಿ ಕಿಚಡಿ ಆಗ್ಯದ್ರಿ. ಮಳಿ ಬಂದ್ರೆ ಏನು ಏನು ಮಾಡಲ್ರಿ, ನಾವು ಆಡ್ಸಲ್ಲ ಅಂತ ಹೇಳ್ತಾರ್ರಿ. ಮೇನ್ ಅಂದ್ರೆ ನಮ್ಮ ಸ ನಮ್ಮ ಕ್ಲಾಸ್ ಒಳಗೆ ದೈಹಿಕ ಶಿಕ್ಷಣ ಪೀರಿಯಡ್, ಆಟದ ಪೀರಿಯಡ್ ಸ ಒಂದೊಂದು ದಿವಸ ತೋತಾರ, ಒಂದೊಂದು ದಿವಸ ತೋಲ್ರಿ. ಇಷ್ಟೇ ನಮ್ಮ ಶಾಲೆ.
ನಾನು A I D S O Davanagere ಜಿಲ್ಲಾ ಸಮಿತಿಯ ಜಿಲ್ಲಾ ಅಧ್ಯಕ್ಷೆ. ಹಲವಾರು ನಾವು ಸುಮಾರು ಒಂದು ಅರವತ್ತು ಹಳ್ಳಿಗಳನ್ನ ರೀಚ್ ಮಾಡಿದೀವಿ. ಪ್ರತಿ ಶಾಲೆನೂ ಸಹ ಹೇಗಿದೆಯಪ್ಪ ಅಂತ ಹೇಳಿದ್ರೆ, ನಾವು ಆಲ್ರೆಡಿ ಇಪ್ಪತ್ತೊಂದು ಸಾವಿರ ಶಾಲೆಗಳದ್ದು ಗೊತ್ತು. ಅದೇ ಶಾಲೆಗಳು ನಮ್ಮ ದಾವಣಗೆರೆಯಲ್ಲಿ ದೊಡ್ಡ ಸಂಖ್ಯೆನಲ್ಲಿ ಇದೆ ಸ್ನೇಹಿತರೆ. ಪ್ರತಿ ಕ್ಲಾಸ್ ರೂಮ್ ಸೋರುತ್ತೆ. ಒಂದು ಐತಿಹಾಸಿಕ ಶಾಲೆ ಯಾವ್ದಪ್ಪ ಅಂತ ಹೇಳಿದ್ರೆ ಕಾರಿಗ್ನೂರು. ಮಾಜಿ ಸಿ ಎಂ ಅವರು ಜೆ ಎಚ್ ಪಟೇಲ್ ಅವರು ಇದ್ದಿರ್ತಕ್ಕಂಥ ಶಾಲೆ ಶಾಲೆ ಓದಿರ್ತಕ್ಕಂಥ ಶಾಲೆ ಅದು. ಅಲ್ಲಿ ನೂರ ಎಪ್ಪತ್ ಮಕ್ಕಳು ಕಲಿತಾ ಇದ್ದಾರೆ ಆ ಶಾಲೆನಲ್ಲಿ. ಪ್ರತಿ ಕ್ಲಾಸ್ ರೂಮ್ ಸೋರುತ್ತೆ. ಇಡೀ ಎಸ್ ಡಿ ಎಂ ಸಿನವರು, ಹಳ್ಳಿ ಜನಗಳು, ಮಕ್ಕಳೆಲ್ಲ ನಾವು ಕೂತ್ಕೊಂಡು ಪ್ರತಿಭಟನೆ ಮಾಡಿದ್ಮೇಲೆ ಆ ಸ್ಥಳಕ್ಕೆ ಡಿ ಸಿ ಅವರು ಆಗಮಿಸ್ಬೇಕಾಯ್ತು. ಸಿ ಒ ಬಂದ್ಬಿಟ್ಟು ಇಪ್ಪತ್ತೆರಡು ಲಕ್ಷನ ನಾವು ದುಡ್ಡನ್ನ ಸ್ಯಾಂಕ್ಷನ್ ಮಾಡ್ತೀವಿ ನಮ್ಮ ಹೋರಾಟಕ್ಕೆ ಮಾಡೋದು ಅವರು ಸ್ಯಾಂಕ್ಷನ್ ಮಾಡಿದ್ರು. ಬಟ್ ಆದ್ರೆ ದುರಂತ ಅಂತ ಹೇಳಿದ್ರೆ ದಿನನಿತ್ಯ ಮಳೆ ಬರ್ತಾ ಇದೆ, ಇಲ್ಲೂ ಕಾಳಜಿ ವಹಿಸ್ಲಾರ್ದಂಗೆ ಇವತ್ತಿಗೂ ಸಹ ಅಲ್ಲಿ ಮೇಲ್ಛಾವಣಿ ಬಂದಿಲ್ಲ ಸ್ನೇಹಿತರೆ. ಯಾವುದೋ ಒಂದು ಹೋರಾಟ ಆದಾಗ ಖಂಡಿತ ನಾವು ದುಡ್ಡನ್ನ ಕೊಡ್ತೀವಿ ಅಂತ ಹೇಳ್ತಾರೆ, ಬಟ್ ಅದು ಕಾರ್ಯಗತ ಆಗಬೇಕು. ಆ ಹೋರಾಟನ ನಾವು ಮುಂದೆ ತಗೋತಾ ಇದೀವಿ. ಹಾಗೇನೆ ಇನ್ನೊಂದು ಐತಿಹಾಸಿಕ ಹೋರಾಟ ಅಂತ ಹೇಳಿದ್ರೆ ಕಂಚುಗಾರನ ಹಳ್ಳಿ, ದಾವಣಗೆರೆ ಕೊನೆ ಹಳ್ಳಿ ಅದು. ಬಟ್ ಅಲ್ಲಿ ಶಾಲೆಯ ಕಟ್ಟಡ ಕೆಡವೇನೆ ಎರಡು ವರ್ಷ ಆಯ್ತು ಸ್ನೇಹಿತರೆ. ಆ ಎರಡು ವರ್ಷ ಆದ್ರೂ ಸಹ ಈ ಹೊಸ ಕಟ್ಟಡ ಬರ್ಬೇಕನ್ನೋದ್ರ ಬಗ್ಗೆ ಯಾವ ಎಂ ಎಲ್ ಎಗಳಿಗೂ ಕಾಳಜಿ ಇಲ್ಲ, ಅಥವಾ ಯಾವ ಶಾಸಕರಿಗೂ ಸಹ ಕಾಳಜಿ ಇಲ್ಲ. ಸತತ ಎರಡು ಮೂರು ದಿನಗಳ ಕಾಲ ಹೋರಾಟ ಆದ್ಮೇಲೆ ಅಲ್ಲಿ ಹೊಸ ಕಟ್ಟಡ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇವತ್ತಿಗೂ ಧಾರಾಕಾರ ಮಳೆ ಸುರಿಯುತ್ತೆ, ಬಟ್ ಬಿಲ್ಡಿಂಗ್ ಬಂದಿಲ್ಲ. ಇದು ನಮ್ಮ ಜಿಲ್ಲೆಯ ಇರಬಹುದು, ನಮ್ಮ ರಾಜ್ಯದ ಸರ್ಕಾರಿ ಶಾಲೆಗಳ ಪರಿಸ್ಥಿತಿ. ಹಾಗೇನೆ ಇಲ್ಲಿ ನಾವುಗಳು ಮೂಲಭೂತವಾಗಿ ದೊಡ್ಡ ಸಂಖ್ಯೆಯಲ್ಲಿ ಶೌಚಾಲಯಗಳ ಸಮಸ್ಯೆ ಇದೆ, ಶಿಕ್ಷಕರ ಕೊರತೆ ಇದೆ. ಇವುಗಳೆಲ್ಲ ನೀಗಿಸ್ಬೇಕು ಅಂತ ಹೇಳಿ ಮತ್ತೆ ಮುಂದಿನ ದಿನಗಳಲ್ಲೂ ಸಹ ನಾವು ಹಳ್ಳಿ ಮಟ್ಟದಲ್ಲಿ ರೆಸಿಸ್ಟೆಂಟ್ ಮೂವ್ಮೆಂಟ್ಸ್ಗಳನ್ನ ನಾವು ಬೆಳೆಸ್ತಾ ಇದೀವಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.